ಒಳ್ಳೇದಾಗಿ ಮತ್ತೆ ಮರುಜೀವನ ಕೊಟ್ಟಿದ್ದಾನೆ ವೀರಭದ್ರ. ಮತ್ತೆ ನನ್ನ ಜಾಗದಲ್ಲಿ ಬಂದು ನೆಲೆಯಾಗಿದ್ದೇನೆ. ಜಮೀನೆಲ್ಲ ಪಾಳು ಬಿಟ್ಟಿದ್ದೆ, ಈಗ ಅಭಿವೃದ್ಧಿ ಮಾಡ್ಕೊಂಡು ಬೋರ್ ಹಾಕ್ಸ್ಕೊಂಡು ಈ ದೇವರ ಕೃಪೆಯಿಂದ, ದೇವರ ಆಶೀರ್ವಾದದಿಂದ ನಾನು ನನ್ನ ಹೆಂಡತಿ ಮಕ್ಕಳು ಚೆನ್ನಾಗಿದ್ದೀವಿ.
ಶಿಕ್ಷಕರಾಗಿ ಸೇವೆಯನ್ನು ಮಾಡಿದ್ದೀನಿ, ಹೈಸ್ಕೂಲ್ ಮಾಸ್ಟರ್ ಆಗಿದ್ದೆ. ನಮಗೆ ಇದು ಮನೆ ದೇವರು ಬಹಳ ಉತ್ತಮವಾದಂತ ಇಡೀ ನಮ್ಮ ಈ ಸುತ್ತ ಮುತ್ತೆಲ್ಲ ಹಳ್ಳಿಗಳಿಗೆ ಬಹಳ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥ ಸೊಪ್ಕೆರೆ ವೀರಭದ್ರ ಸ್ವಾಮಿ. ಇಲ್ಲಿ ನಮ್ಮ ಮಕ್ಳು ಮಕ್ಕಳುಗಳಿಗೆ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಒಳ್ಳೆ ವಿದ್ಯಾಭ್ಯಾಸ ಕೊಡ್ಲಿ ಅನ್ನೋ ಒಂದು ಉದ್ದೇಶದಿಂದ
ಅರ್ಕೆನೂ ಮಾಡ್ಕೊಳ್ತಾರೆ ಅರ್ಕೆನೂ ಮಾಡ್ಕೊಳ್ತಾರೆ ಮತ್ತೆ ನಾವು ಮನ್ಸಲ್ಲಿ ಏನ್ ಅನ್ಸ್ಕೊಳ್ತೀವಿ ನಾವು ಅದು ನಮ್ಗೆ ನೆರವೇರ್ತದೆ ಅನ್ನೋದು ಒಂದು ಇಚ್ಛೆ. ನಮ್ಗೆ ಮನ್ಸಲ್ಲಿ ಏನ್ ಅನ್ಕೊಳ್ತೀವಿ ನಾವು ಅದು ಈಡೇರ್ತದೆ ಅಂತ ಅಂದ್ಬಿಟ್ಟು ನಮ್ಮೊಂದು ಇಚ್ಛೆ, ನಂಬಿಕೆ. ಮತ್ತೆ ಬಹುತೇಕ ಜನಗಳಿಗೆ ಎಲ್ಲರಿಗೂ ಸಹ ಒಂದು ಅನುಕೂಲ ಆಗೋದಿಲ್ಲ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯಲ್ ಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಆ ದೇವಸ್ಥಾನದ ವಿಶೇಷತೆ ಏನು ಎಂಬುದನ್ನು ಕೂಡ ಅರ್ಚಕರ ಹತ್ರನೇ ಹೇಳಿಸ್ತೀನಿ. ಹಾಗೆ ಅಲ್ಲಿ ಬಂದಿರುವಂತಹ ಭಕ್ತಾದಿಗಳ ಹತ್ರನೇ ಯಾವ ರೀತಿ ಇಲ್ಲಿ ಹರಕೆ ಕಟ್ಕೋಬೇಕು, ಯಾವ ರೀತಿ ನಮ್ಗೆ ಇಲ್ಲಿ ಒಳ್ಳೇದಾಗುತ್ತೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಇಲ್ಲಿ ಕಣ್ಣು ತಂಪಾಗುವಂತಹ ಸುಂದರ ಕ್ಷಣ ಮತ್ತು ಹಾಗೆ ಪ್ಲೇಸು ಕೂಡ ಹಾಗೆ ಇದೆ. ಬನ್ನಿ ಈಗ ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗೋಣ. ಮೆಟ್ಲತ್ತು ಕೂಡ ಹೋಗ್ಬೋದು, ಆ ಕಡೆ ಬೈಕಲ್ಲೂ ಕಾರಲ್ಲೂ ಕೂಡ ಹೋಗ್ಬೋದು. ಆದರೆ ಇಲ್ಲಿ ಮೆಟ್ಲತ್ತಿ ಹೋದರೆ ತುಂಬ ಪುಣ್ಯ ಸಿಗುತ್ತೆ. ಬನ್ನಿ ಈಗ ದೇವಸ್ಥಾನ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಹಾಂ ಸರ್ ನಮಸ್ಕಾರ.
ಹಾಂ ನಮಸ್ಕಾರ.
ನಿಮ್ಮ ಹೆಸರು?
ಭದ್ರಾಯ್ ಅಂತೇಳಿ.
ನೀವು ಯಾವ ಊರವರು?
ನಾವು ಬನ್ನಿಕುಪ್ಪೆ.
ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಇಲ್ಲಿ ನಾವು ಸಾಮಾನ್ಯ ಹುಟ್ಟುತ್ತಾವಿಂದ ಬರ್ತಾ ಇದ್ದೇವೆ.
ಹಾಂ.
ಇದು ಬಹಳ ನಮ್ಮ ಪ್ರಸಿದ್ಧವಾದಂಥ ದೇವಸ್ಥಾನ ವೀರಭದ್ರ ಸ್ವಾಮಿ ಅಂತೇಳಿ. ಇದು ಮೊನ್ನೆ ನಮ್ಮ ನಮ್ಮ ಮನೆ ದೇವರು ಸಹ. ನಮ್ಮ ಬನ್ನಿಕುಪ್ಪೆ ಕೈಲಿಂಚ ಹೋಬಳಿ, ರಾಮನಗರ ತಾಲೂಕು ಕೈಲಿಂಚ ಹೋಬಳಿ ಬನ್ನಿಕುಪ್ಪೆ ಗ್ರಾಮದ ಬಹುತೇಕ ಎಲ್ಲ ಜನಗಳು ಸಹ ಇದು ಈ ದೇವರು ಒಕ್ಕಲರಾಗಿದ್ದಾರೆ. ನಮ್ಮ ತಂದೆ ತ ನಮ್ಮ ತಾತ ನಮ್ಮ ಮುತ್ತಾತನಿಂದ ಕಾಲದಿಂದನೂ ಸಹ ನಾವು ಈ ದೇವಸ್ಥಾನದ ಭಕ್ತಾದಿಗಳು. ನಮ್ಮ ಮನೆ ದೇವರು ಮತ್ತು ನಮ್ಮ ಕುಲದೇವರು ಮತ್ತು ನಮ್ಮ ಆರಾಧ್ಯ ದೇವರು. ಈ ದೇವಸ್ಥಾನಕ್ಕೆ ನಾವು ಭಾಳ ಒಂದು ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಬರ್ತೀವಿ. ನಾವು ಏನು ನಮ್ಮ ತಂದೆ ತಾಯಿ ನಂಬಿದ್ದೀವಿ ಅದೇ ರೀತಿ ನಮ್ಮ ದೇವಸ್ಥಾನನೂ ಸಹ ನಂಬಿದ್ದೀವಿ. ಬಹಳ ಪುರಾತನ ಕಾಲ. ಮತ್ತೆ ಪ್ರತಿ ವರ್ಷನೂ ಅಲ್ಲಿ ಜಾತ್ರಾ ಮಹೋತ್ಸವ ನಡೀತದೆ.
ಅದು ಯಾವ ಟೈಮಲ್ಲಿ ನಡೆಯುತ್ತೆ ಅದು?
ಆ, ಜಾತ್ರಾ ಮಹೋತ್ಸವ ಆ, ಯುಗಾದಿ ಯುಗಾದಿ ಹದಿನೈದು ದಿವಸ ಹಿಂದೆ ಮುಂದೆ ನಡೆಯುತ್ತೆ.
ಮೇ ತಿಂಗಳಲ್ಲಿ?
ಮೇ ತಿಂಗಳಲ್ಲಿ ನಡೀತದೆ.
ಹಾ.
ಬಹಳ ಅದ್ದೂರಿ. ಇಲ್ಲಿ ಈ ತಾಲೂಕಿನ ಜನ ಸಹಿತ ಸುತ್ತಮುತ್ತ ನಮ್ಮ ಜಿಲ್ಲೆಯ ಜನಗಳೇ ಬರ್ತಾರೆ ಇಲ್ಲಿಗೆ.
ಹಾ ಹಾ
ಮತ್ತೆ ಅಲ್ಲಿ ಎಲ್ಲ ಪ್ರತಿ ಹಂತ ಹಂತವಾಗಿ ಆ, ದೇವಸ್ಥಾನ ಕೆಳಭಾಗದಲ್ಲಿ ಇತ್ತು.
ಹ್ಮ್
ಇದನ್ನ ಮೇಲ್ಗಡೆ ಪ್ರತಿಷ್ಠಾಪನೆ ಮಾಡಿ ಇದನ್ನ ದೇವಸ್ಥಾನ ಇದು ಮಾಡಿದ್ದಾರೆ. ಮತ್ತೆ ಅಲ್ಲಿ ಚಿತ್ರ ಗಿತ್ರ ಎಲ್ಲ ಮಾಡಿದ್ದಾರೆ.
ಹ್ಮ್
ಆ, ತುಂಬಾ ಜನ ಸಹಾಯ ಮಾಡ್ತಾ ಇದ್ದಾರೆ. ದಾನಿಗಳ ರೂಪದಲ್ಲಿ ತ- ತುಂಬಾ ಜನ ಸಹಾಯ ಮಾಡ್ತಾ ಇದ್ದಾರೆ.
ಹ್ಮ್
ಈ ದೇವಸ್ಥಾನಕ್ಕೆ ತನ್ನದೇ ಆದಂತ ಒಂದು ಏ, ಆಸ್ತಿ ಮತ್ತೆ ಪರಂಪರೆ ಬೆಳಕ ಬಂದಿದೆ. ಬಹುತೇಕ ಜನಗಳು ಇಲ್ಲಿ ಅಲ್ಲಿ ಇಲ್ಲಿಂದ ಇಲ್ಲಿ ಪ್ರತಿಯೊಬ್ಬ ರಾಜಕಾರಣಿಗಳು, ಸಾರ್ವಜನಿಕರು ಮತ್ತೆ ವ್ಯಾಪಾರಸ್ಥರು ಎಲ್ಲ ಭಕ್ತಾದಿಗಳೆಲ್ಲ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಈಗ ಬರುವಂತ ಭಕ್ತಾದಿಗಳಿಗೆ ಈ ದೇವಸ್ಥಾನಕ್ಕೆ ಬಂದ್ರೆ ಯಾವ ರೀತಿ ಒಳ್ಳೇದಾಗುತ್ತೆ? ಅವ್ರು ಏನಾರು ಹರಕೆ ಏನೋ ಮಾಡ್ಕೋಬೇಕಾ? ಅದ್ರ ಬಗ್ಗೆ ಏನೋ ತಿಳಿಸ್ಕೊಡಿ.
ಇಲ್ಲ, ಆತ ಅಂದ್ರೆ ಅರ್ಕೆನೂ ಮಾಡ್ಕೊಳ್ತಾರೆ, ಅರ್ಕೆನೂ ಮಾಡ್ಕೊಳ್ತಾರೆ. ಆ, ಮತ್ತೆ ನಾವು ಮನ್ಸಲ್ಲಿ ಏನ್ ಅನ್ಸ್ಕೊಳ್ತೀವಿ ನಾವು ಅದು ನಮ್ಗೆ ನೆರವೇರ್ತದೆ ಅನ್ನೋದು ಒಂದು ಇಚ್ಛೆ ನಮ್ಗೆ.
ಹಾ ಹಾ.
ಮನ್ಸಲ್ಲಿ ಏನ್ ಅನ್ಕೊಳ್ತೀವಿ ನಾವು ಅದು ಈಡೇರ್ತದೆ ಅಂತ ಅಂದ್ಬಿಟ್ಟು ನಮ್ಮೊಂದು ಇಚ್ಛೆ, ನಂಬಿಕೆ.
ಹ್ಮ್
ಆ, ಮತ್ತೆ ಎಲ್ಲ ಈ ಬಹುತೇಕ ಜನಗಳಿಗೆ ಎಲ್ಲರಿಗೂ ಸಹ ಒಂದು ಅನುಕೂಲ ಆಗೋದಿಲ್ಲ.
ಹ್ಮ್ ಅಂದ್ರೆ ನೀವು ಏನಾದ್ರು ಹರಕೆ ಮಾಡ್ಕೊಂಡು ನಿಮ್ಗೆ ಏನಾದ್ರು ಒಳ್ಳೇದಾಗಿರೋದು ಏನಾದ್ರು ಇದೆಯಾ?
ಹೌದೌದು, ನಮ್ಗೆ ಅರ್ಕೆ ಮಾಡ್ಕೊಂಡಿದ್ದು ನಾವು.
ಹ್ಮ್
ಆ, ಏನೋ ಅದು ಋಣ ಬಂದ ನಮ್ಗೆ ಈ ಸಾರಿ ನಮ್ಮ ಮಗನ ಮದುವೆ ಆಯ್ತು.
ಹಾ ಹಾ
ಆ, ನಾವು ಅದೊಂದು ಕೋರ್ಕೊಂಡಿದ್ದು ನಾವು.
ಹಾ
ಮದುವೆ ಆಯ್ತು, ಒಳ್ಳೆ ಆ, ಮಂತನೆ ಸಿಕ್ಕದೆ ನಮಗೆ. ಅದು ಬಹಳ ಖುಷಿ ಆಗೋದು ನಮಗೆ.
ಹ್ಮ್
ನಮ್ಗಂತೂ ನಮ್ಗೆ ಪೂರ್ತಿ ಪೂರ್ಣ ಪ್ರಮಾಣದ ನಂಬಿದ್ವಿ ನಾವು ಈ ದೇವ್ರನ್ನ ನಂಬಿದ್ದೀವಿ. ನಮ್ಗಂತೂ ಅನುಕೂಲ ಆಗಿದೆ ಒಟ್ಟಿನಲ್ಲಿ, ಅಷ್ಟು ಮಾತ್ರ ಹೇಳ್ಬಹುದು.
ಅಂದ್ರೆ ಇಲ್ಲಿ ಯಾವ ವಾರ ಪೂಜೆ ಇರುತ್ತೆ?
ಇಲ್ಲಿ ಪ್ರತಿ ಆ, ಪ್ರತಿ ವಾರ ಪ್ರತಿ ದಿನ ಇರ್ತದೆ, ಪ್ರತಿ ಮಂಗಳವಾರ ಇರ್ತದೆ.
ಪ್ರತಿದಿನನೂ ಇರುತ್ತೆ. ವಿಶೇಷವಾಗಿ ಮಂಗಳವಾರ ಇಲ್ಲಿ ಪೂಜೆ ಚೆನ್ನಾಗಿ ನಡೆಯುತ್ತೆ.
ಪೂಜೆ ಚೆನ್ನಾಗಿ
ಹಾ
ಸುತ್ತಲೂ ಹಳ್ಳಿಗಳ ಭಕ್ತಾದಿಗಳೆಲ್ಲ ಇಲ್ಲಿ ಬರ್ತಾರೆ. ಇದು ಮೊದಲಿಂದಲೂ ನಾವು
ಮೈಕ್ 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 ನೀವು ಇಟ್ಕೊಳ್ಳಿ, ಕೇಳಿಸುತ್ತೆ. ಹಾ
ನಾವೊಂದ್ ಸ್ವಲ್ಪ ಹಿಂದೆ ಪೂರ್ವಕ್ಕೆ ಪೂರ್ವದಿಂದ ಬಂದವರು, ಅಂದ್ರೆ ಹೊಸೂರು, ಬಾಗಲೂರು ಹೊಸೂರು ಇದೆಯಲ್ಲ ತಮಿಳ್ನಾಡು ಕಡೆ, ಆ ಕಡೆಯಿಂದ ನಮ್ದೊಂದು ಕುಟುಂಬ ಬಂತು.
ಹಾ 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 ಹ್ಮ್
ಅದು ಚೂಡೇಗೌಡ, ರು- ಭದ್ರೇಗೌಡ, ಹಾಗೆ ಹಿರೇಗೌಡ, ಕೆಂಪೇಗೌಡ, ಇವರು ಮೂಲ ಪುರುಷರುಗಳು.
ಹ್ಮ್ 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 ಹಾ ಹಾ
ಇ- ಇವರೆಲ್ಲರೂ ಈ ಬನ್ನಿ ಕುಪ್ಪೆ ಅಂದ್ರೆ ಬನ್ನಿ ಮರಗಳ ಒಂದು ಊರದು.
ಹ್ಮ್ ಹ್ಮ್ ಹಾ
ಆ ಊರಿನ ಜನ ಎಲ್ಲರೂ ಅಲ್ಲಿಗೆ ಈ ದನ ಕುರಿಗಳನ್ನ ಮೇಯಿಸ್ಕೊಂಡು ಹಾಗೆ ಶೆಡ್ಗಳನ್ನ ಕಟ್ಕೊಂಡು ಜೀವನವನ್ನ ಮಾಡ್ತಾ ಇದ್ರು.
ಹ್ಮ್. ಹ್ಮ್
ಈ ಹಿರಿಯವರೆಲ್ಲ ಒಂದೇ ವಾಸದ ಮನೆಗಳು,
ಹ್ಮ್
ಅಂದ್ರೆ ಒಂದು ಗೋಡೆ, ಒಂದ್ ಗೋಡೆಯಿಂದ ಇನ್ನೊಂದು ಪಕ್ಕದಲ್ಲಿ ಅವ್ರ ಅಣ್ಣ, ಈ ಕಡೆ ಇವ್ರ ತಮ್ಮ, ಈ ಕಡೆ ಇನ್ನೊಬ್ರು, ಹಂಗೆ ಒಂದು ಜಂಟಿ. ಅಲ್ಲಿ ಕುರಿ ದನವನ್ನ ಅವರು ಇಟ್ಕೊಂಡಿದ್ರು. ಈ ಹುಲಿಗಳು ಮತ್ತು ಚಿರತೆಗಳು ಒಳಗ್ ಬೀಳ್ತವೆ ಅನ್ನೋ ಉದ್ದೇಶದಿಂದ ಅವುಗಳನ್ನ ಹತ್ತಿರದಲ್ಲೇ ಮನೆಗಳನ್ನ ಕಟ್ಕೊಂಡಿದ್ರು. ಇದು ಅಲ್ಲಿಂದ ಚೂಡ್ಲಿಂಗೇಶ್ವರ ದೇವಸ್ಥಾನ, ಚಂದ್ರ ಚೂಡ ಹೊಸೂರಿನಲ್ಲಿ ಇರ್ತಕ್ಕಂಥದ್ದು. ಅದಾದ್ಮೇಲೆ ಇಲ್ಲಿ ಬನ್ನಿಕುಪ್ಪೆ ಗ್ರಾಮದ ಜಕ್ಕನಹಳ್ಳಿ, ಲಕ್ಕಪ್ಪನಹಳ್ಳಿ, ಈ ಲಕ್ಕೋಜ್ನಹಳ್ಳಿ ಎಲ್ಲಾ ದೇವಸ್ಥಾನ ಅಣ್ಣ ತಮ್ಮಂದಿರು ಎಲ್ಲರೂ ಇದ್ದಾರೆ.
ಹ್ಮ್
ಅವರೆಲ್ಲರೂ ಸಹ ಈ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ. ನಾವು ಸಹ ಇಲ್ಲಿಗೆ ಈ ಭಕ್ತ ದೇವರಿಗೆ ಯಾವಾಗಲೂ ನಾವು ತಿಂಗಳಿಗೆ, ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ ಬರ್ತಾ ಇರ್ತೀವಿ. ಇದು ಇದು ನಮ್ಮ ಮನೆ ದೇವರು ವೀರಭದ್ರ ಸ್ವಾಮಿ. ನಾವು ನಂಬ್ಕೊಂಡಿದೀವಿ, ನಮ್ಮ ಕುಟುಂಬಕ್ಕೆ ಎಲ್ಲ ಒಳ್ಳೆಯದನ್ನು ಆಗಿದೆ. ಆದ್ರಿಂದ ನಾವು ಈ ಒಂದು ಸುತ್ತಿನ ಜನಗಳು ಸಹ ಇಲ್ಲಿ ಬರ್ತಾ ಇದ್ದಾರೆ. ಈಗ ಇದು ಬಹಳ ಅಭಿವೃದ್ಧಿ ಆಗ್ತಾ ಇದೆ ತುಂಬಾ. ಇಲ್ಲಿ ಛತ್ರವನ್ನ ಕಟ್ಟಿದ್ದಾರೆ. ಪ್ರತಿ ವರ್ಷ ಕೊಂಡದ ವ್ಯವಸ್ಥೆ ಆಗ್ತದೆ, ದೇವರ ಉತ್ಸವ ಆಗ್ತದೆ. ಮತ್ತೆ ಸಬ್ಕೆರೆ ವೀರಭದ್ರ ಸ್ವಾಮಿ ಅಂತಲೇ ಇದಕ್ಕೆ ಹೆಸರುವಾಸಿಯನ್ನ. ಮತ್ತು ಕೋಟಹಳ್ಳಿ ಈ ಭದ್ರಕಾಳಿ ಸಮೇತ ವೀರಭದ್ರ ಸ್ವಾಮಿ ಸನ್ನಿಧಿ ಇದು ಬಹಳ ಆನಂದವಾಗಿರ್ತಕ್ಕಂಥದ್ದು. ಒಳ್ಳೆಯ ಸುತ್ತ ಬಂಡೆಗಳು ಬೆಟ್ಟಗಳಿಂದ ಕೂಡಿದೆ. ಒಳ್ಳೆಯ ಒಳ್ಳೆಯ ಒಂದು ಹಿತಕರವಾದಂಥ ವಾತಾವರಣವನ್ನ ಹೊಂದಿರ್ತಕ್ಕಂಥದ್ದು. ಇದು ಬಹಳ ಜಗತ್ ಪ್ರಸಿದ್ಧಿಯಾಗಿರ್ತಕ್ಕಂಥ ವೀರಭದ್ರ ಸ್ವಾಮಿ, ಸಬ್ಕೆರೆಯ ಕೋಟಹಳ್ಳಿ ವೀರಭದ್ರ ಸ್ವಾಮಿ. ಇದು ಬಹಳ ಉತ್ತಮ ಜೀವನವನ್ನು ನಡೆಸ್ತಕ್ಕಂಥ ಜನಗಳಿಗೆ ಒಂದು ಆಶೀರ್ವಾದವನ್ನು ಮಾಡ್ತಕ್ಕಂಥ ಈ ಭಗವಂತ ಇವನ್ನ ಜನಗಳೆಲ್ಲರೂ ನಂಬಿದ್ದಾರೆ. ಇದು ಬಹಳ ಉತ್ತಮವಾಗಿರ್ತಂಥ ಅವರವರ ಅರ್ಕೆ ಮಾಡ್ಕೊಂಡವರು ಅವರವರ ಒಂದು ಅನುಕೂಲಕ್ಕೆ ತಕ್ಕಂತೆ ಸೇವೆಯನ್ನ ಮಾಡ್ತಾ ಇದ್ದಾರೆ.
ಶಿವ ತಪಸ್ ಮಾಡ್ತಾ ಇದ್ದಂತ ಕಾಲದಲ್ಲಿ ಶಿವ ಶಿವ ಹಿಂದೆ ಬಹಳ ಬಹಳ ಸಾವಿರ ವರ್ಷಗಳ ಹಿಂದೆ ಶಿವ ತಪಸ್ ಮಾಡಿದಂತ ಕಾಲದಲ್ಲಿ ಈ ವೀರಭದ್ರ ಅಂತಕ್ಕಂತ ದೇವರು ಕಾವಲುಗಾರನಾಗಿದ್ದಂತೆ ಅವತ್ತಿನ ದಿವಸ. ಕಾವಲುಗಾರನಾಗಿ ಆ ಒಂದು ತಪಸ್ಸನ್ನ ಭಂಗ ಆಗದ ರೀತಿಯಲ್ಲಿ ನೋಡ್ಕೊಂಡು ಅವನ್ನ ಮತ್ತೆ ಆ ತಪಸ್ಸು ಯಶಸ್ವಿಯಾಗಿ ನಡ್ಕೊಂಡಂತ ಪ್ರಯುಕ್ತವಾಗಿ ಈ ವೀರಭದ್ರ ಮತ್ತೆ ಆ ಶಿವನ ಕಾವಲುಗಾರ ಅಂತೇಳಿ ಆ ವೀರಭದ್ರ ಮತ್ತೆ ಶಿವನ ಕಾವಲುಗಾರ ಮತ್ತೆ ಅವರ ಆಶೀರ್ವಾದದಲ್ಲಿ ಎಲ್ಲ ಸಮಸ್ತ ಜನಗಳು, ಸಮಸ್ತ ಸಮಾಜ, ಸಮಸ್ತ ಲೋಕನು ಸಹ ಸಂತುಷ್ಟಿ ಆಗದೆ ಅಂತ ಅಂದ್ಬಿಟ್ಟು ಒಂದು ಪ್ರತೀತಿ. ನಾವು ಇವರು ಹೇಳಿದ ಹಾಗೆ ಈಗಾಗಲೇ ಸುತ್ತಮುತ್ತ ಗ್ರಾಮಗಳು ಬನ್ನಿಕುಪ್ಪೆ, ಜಕ್ಕಳ್ಳಿ, ಲಕ್ಕಪ್ಪನಹಳ್ಳಿ ಮತ್ತೆ ಮಠದೊಡ್ಡಿ, ಆ ಈ ಭಾಗ ಮತ್ತೆ ಸಬ್ಕೆರೆ, ಅವೇರಹಳ್ಳಿ, ಹುಲಿಕೆರೆ, ಗುನ್ನೂರು ಈ ಭಾಗದ ಈ ಒಟ್ಟಾರೆ ಹೇಳಿದರೆ ಈ ಹೋಬಳಿ ಭಕ್ತರ ಜೊತೆಗೆ ಅಕ್ಕಪಕ್ಕ ತಾಲೂಕಿನ ಈ ಜಿಲ್ಲಾ ವ್ಯಾಪ್ತಿ ಇರ್ತಕ್ಕಂಥ ಎಲ್ಲಾ ಭಕ್ತರುಗಳು ಸಹ ಇದಕ್ಕೆ ಒಂದು ಕುಲಬಂಧರಾಗಿದ್ದಾರೆ. ಅವರು ಪ್ರತಿ ವಾರನೂ ಬಂದು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ಇದು ಸಾಮಾನ್ಯವಾಗಿ ಒಂದು ಹಿಂದೆ ಬಹಳ ಕಡಿಮೆ ಇತ್ತು, ಇವಾಗೆಲ್ಲ ಭಕ್ತಾದಿಗಳು ಜಾಸ್ತಿ ಆಗಿದ್ದಾರೆ, ಮತ್ತೆ ಹೆಚ್ಚಿನ ಸಹಾಯ ಮಾಡ್ತಾ ಇದ್ದಾರೆ. ಆ ಛತ್ರಗಳು ವಗೇರೆ ಎಲ್ಲನೂ ನಡೀತಾ ಇದೆ, ಮದುವೆಗಳು ನಡೀತವೆ, ಇಲ್ಲಿ ಮದುವೆಗಳು ನಡೀತವೆ. ಮತ್ತೆ ಜಾತ್ರೋತ್ಸವ ತಾವು ಹೇಳ್ದಂಗೆ ರಥೋತ್ಸವ ನಡಿ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಬಹಳ ಸಂತುಷ್ಟವಾದಂಥ ದೇವರು, ನಮಗಂತೂ ಬಹಳ ಪಾವಿತ್ರ್ಯ ಹೊಂದಿರತಕ್ಕಂಥ ದೇವರಾದ್ರಿಂದ ಇದನ್ನು ನಾವು ನಂಬಿಕೊಂಡು ಎಲ್ಲ ರೀತಿಯ ಒಂದು ನಮ್ದೊಂದು ಅನುಕೂಲ. ನಮ್ಗೆ ಏನೋ ಒಂದು ಕಷ್ಟ ಬಂತು ಅಂತಂದ್ರೆ ನಾವು ಇಲ್ಲಿ ಬಂದು ನಾವು ಕೇಳ್ಕೊಳ್ತೀವಿ, ಇಲ್ಲಿ ನಮ್ಗೇನೋ ಈ ತರ ತೊಂದರೆ ಇದೆ, ನಮ್ಗೆ ಮನಃಶಾಂತಿ ಇಲ್ಲ, ಆರೋಗ್ಯ ಇಲ್ಲ, ಇದನ್ನೆಲ್ಲನೂ ಇದು ಮಾಡ್ತಾ ಇದೀವಿ. ಮತ್ತೆ ಪ್ರತಿ ವರ್ಷ ಗೌರಿ ಹಾ
ಒಂದ್ ನಿಮಿಷ, ಇಲ್ಲಿಗೆ ಬರ್ಬೇಕು ಅಂದ್ರೆ ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರು ಇಲ್ಲಿ ಬರ್ಬೇಕು ಅಂದ್ರೆ ಯಾವ ರೂಟಲ್ಲಿ ಬರ್ಬೇಕು?
ಇಲ್ಲಿ ನಮ್ಗೆ ಬೆಂಗಳೂರಿಂದ ಬರ್ಬೇಕಾದ್ರೆ ಬೆಂಗಳೂರಿಂದ ಬರ್ಬೇಕಾದ್ರೆ ಬೆಂಗಳೂರು ಮತ್ತೆ ರಾಮನಗರ, ರಾಮನಗರದಿಂದ ಕನಕಪುರ ಮಾರ್ಗ, ಕನಕಪುರ ಮಾರ್ಗದಲ್ಲಿ ಸಬ್ಕೆರೆ ವೀರಭದ್ರ ಸ್ವಾಮಿ ಅಂತಂದ್ರೆ
ಬರ್ಬೋದು, ಬರ್ಬೋದು, ಕನಕಪುರದ ಕಡೆಯಿಂದ
ಸಬ್ಕೆರೆ ಸ್ವಾಮಿ
ಹ್ಮ್
ಹಾಗೆ ಸುತ್ತಲೂ ಬರ್ಬೋದು.
ಬಸ್ಸಿನ ಸೌಲಭ್ಯ ಬಂದು ಚೆನ್ನಾಗದೆ.
ಅಂದ್ರೆ ಇಲ್ಲಿ ವಿಶೇಷವಾಗಿ ಗೌರಿ ಹಬ್ಬದ ಮಾರಣೆಗೆ ಏನು ವಿಶೇಷ ನಡೆಯುತ್ತಂತಲ್ಲ, ಏನದು?
ಇಲ್ಲಿ
ಇಲ್ಲಿ ಮೂಲತಃ ಏನಂದ್ರೆ ಇಲ್ಲಿ ಮೂಲತಃ ಏನಂದ್ರೆ ಕಾಲದಿಂದ ನಮ್ಮ ಹಿರಿಯರು ಮುರು ಹಿರಿಯರು ಮುತ್ತಾತಿನ ಕಾಲದಿಂದ ನಾವು ಗೌರಿ ಹಬ್ಬದ ವಿಶೇಷ ಏನಂದ್ರೆ ಹಣ್ಣು ಕಾಯಿ ಒಡೆಯುವುದಿಲ್ಲ ಮನೆಗಳಲ್ಲಿ, ತಾಣ ಅಂತ ಪೂಜಿಸ್ತೀವಿ. ಅದರ ವಿಶೇಷನೇ ತಾಣ ಅಂತ. ಏನಂದ್ರೆ ಹಣ್ಣು ಕಾಯಿ ಅಲ್ಲಿ ಮನೆಗಳಲ್ಲಿ ಏನು ಮುರಿಯುವಂಗಿಲ್ಲ, ಒಡೆಯುವಂಗಿಲ್ಲ. ನಾವು ಏನು ಎಳ್ಳುಂಡೆ ಮತ್ತೆ ಅಕ್ಕಿ ಉಂಡೆ ಎಲ್ಲ ಮಾಡ್ತೀವಿ, ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ ಗಂತಕಡ್ಡಿ ಹಚ್ಚಿ ಅಷ್ಟೇ. ಮಿಕ್ಕಿದ ಹಣ್ಣು ಕಾಯಿ ಎಲ್ಲಾನು ಮಾರಣೆಗೆ ವಿಶೇಷ ಅಂದ್ರೆ ಮಾರಣೆ, ಗೌರಿ ಹಬ್ಬದ ಮಾರಣೆಗೆ ಈ ವೀರಭದ್ರನ ಸನ್ನಿಧಿಗೆ ತಂದು ಪೂಜೆ ಮಾಡಿಸ್ಕೊಂಡು ಇಲ್ಲಿ ತ ಹಣ್ಣು ಕಾಯಿಯನ್ನು ಒಡೆಸ್ಕೊಂಡು ಮನೆಗೆ ತಗೊಂಡು ಹೋಗ್ತೀವಿ. ದನ ಕರುಗಳಿಗೆ ಮನೆಗೆ ಅಭಿವೃದ್ಧಿ ಆಗೋಕೆ ತೀರ್ಥ ಪ್ರಸಾದವನ್ನು ತಗೊಂಡೋಗಿ ಮನೆಗೆ ಪೋಷಣೆ ಮಾಡ್ಕೊಳ್ತೀವಿ. ಇದೇ ಗೌರಿ ಹಬ್ಬದ ವಿಶೇಷ. ಮತ್ತೆ ಗಣಪತಿ ಹಬ್ಬದ ವಿಶೇಷ. ನಮ್ಮ ಪ್ರತಿ ವರ್ಷನೂ ನಾವು ಗೌರಿ ಹಬ್ಬ ಆದ ಮಾರಣೆಗೆ, ಗಣಪತಿ ಹಬ್ಬ ಮಾರಣೆಗೆ ಇಲ್ಲಿ ಹಣ್ಣು ಕಾಯಿ ತಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ.
ಅಂದ್ರೆ ಇಲ್ಲಿ ಮದುವೆ ಆಗದೆ ಇರೋರು ಇಲ್ಲಿ ಯಾವ ರೀತಿ ಹರಕೆ ಕಟ್ಕೋಬೇಕು? ಇಲ್ಲಿ
ಏನೋ ಅವರಿಗೆ ಕೈನಲ್ಲಾದ ನಾನು ಇಲ್ಲ ಒಂದು ದೇವಸ್ಥಾನದ ಒಂದು ಅಭಿವೃದ್ಧಿಗೋ ಸೇವೆಗೋ ಇಲ್ಲ ಅನ್ನದಾನನೋ ಏನೋ ಒಂದು ಮಾಡ್ತೀನಿ ಅಂತ ಅವ್ರು ಹರಕೆ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ವಿವಾಹ ಆಗುತ್ತೆ, ಮತ್ತೆ ದಾಂಪತ್ಯ ಜೀವನದ ಯಶಸ್ವಿಯಾಗಿರುತ್ತೆ, ಮಕ್ಕಳುಗಳು ಕೂಡ ಆಗುತ್ತೆ.
ಹ್ಮ್ ಅಂದ್ರೆ ಇಲ್ಲಿ ಮಕ್ಕಳಿಲ್ದರು ಕೂಡ ಹರಕೆ ಮಾಡ್ಕೊ
ಮಕ್ಕಳಿಲ್ದರು ಕೂಡ ಹರಕೆ ಮಾಡ್ಕೊಂಡಿದ್ದಾರೆ, ಮಕ್ಕಳಾಗಿದೆ.
ನಿಮ್ಮ ಹೆಸರು?
ನನ್ನ ಹೆಸರು ಆನಂದ್ ಮೂರ್ತಿ ಅಂತ.
ನೀವ್ ಯಾವ್ರವ್ರು?
ನಾವು ಬನ್ನಿಕುಪ್ಪೆ ಕೈಲಂಚ ಹೋಬಳಿ.
ಇಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾನು ಸುಮಾರು ನನ್ಗೆ ಐವತ್ತೆರಡು ವರ್ಷ. ನನ್ನ ಬುದ್ಧಿ ಬಂದ ತಾವಿಂದ ಸುಮಾರು ಒಂದು ಮೂವತ್ತು ವರ್ಷದಿಂದ ಬರ್ತಾ ಇದ್ದೀನಿ ನಾನು.
ನೀವು ಈ ದೇವಸ್ಥಾನಕ್ಕೆ ಅಂದ್ರೆ ನೀವು ಒಕ್ಕಲು ನೀವೇನೋ ಹರಕೆ ಮಾಡ್ಕೊಂಡಿದ್ರಾ?
ಒಕ್ಕಲು ಮಾಡ್ಕೊಂಡಿದ್ದು.
ನಿಮ್ಗೆ ಎಷ್ಟು ದಿನದಲ್ಲಿ ಒಳ್ಳೇದಾಯ್ತು?
ನಮಗೆ ಒಂದು ಎರಡು ಮೂರು ತಿಂಗಳಲ್ಲಿ ಒಳ್ಳೇದಾಯ್ತು. ನಾನು ಮನೆಯಲ್ಲಿ ನೀರ್ ನಿಂತೋಗಿತ್ತು ಬೋರಲ್ಲಿ, ತಂದೆ ತಾಯಿ ತೀರ್ಕೊಂಡ್ರು.
ಹಾ ಹಾ ಇರ್ಲಿ ಇರ್ಲಿ.
ಊರ್ ಬಿಟ್ಟೆ, ಬೆಂಗಳೂರಲ್ಲೆಲ್ಲ ಆಟೋ ಓಡಿಸ್ತಾ ಇದ್ದೆ. ಒಳ್ಳೇದಾಗಿ ಮತ್ತೆ ಮರುಜೀವನ ಕೊಟ್ಟಿದ್ದಾನೆ ವೀರಭದ್ರ. ಮತ್ತೆ ನನ್ನ ಜಾಗದಲ್ಲಿ ಬಂದು ನೆಲೆಯಾಗಿದ್ದೇನೆ. ಜಮೀನೆಲ್ಲ ಪಾಳು ಬಿಟ್ಟಿದ್ದೆ, ಈಗ ಅಭಿವೃದ್ಧಿ ಮಾಡ್ಕೊಂಡು ಬೋರ್ ಹಾಕ್ಸ್ಕೊಂಡು ಈ ದೇವರ ಕೃಪೆಯಿಂದ, ದೇವರ ಆಶೀರ್ವಾದದಿಂದ ನಾನು ನನ್ನ ಹೆಂಡತಿ ಮಕ್ಕಳು ಚೆನ್ನಾಗಿದ್ದೀವಿ.
ಅಂದ್ರೆ ನೀವು ಈಗ ಊರ್ ಬಿಟ್ಟಿದ್ದು ಅಂತಂದ್ರಲ್ಲ ನೀವು?
ಹೌದು.
ಎಷ್ಟು ವರ್ಷದಲ್ಲಿ ಊರ್ ಬಿಟ್ಟಿದ್ರಿ, ಈಗ ಯಾವಾಗ ಬಂದ್ರಿ?
ಒಂದು ಹದಿನ ಹತ್ತು ವರ್ಷ ಆಯ್ತು ಊರ್ ಬಿಟ್ಟು. ಈಗ ಬಂದು ಎರಡು ವರ್ಷ ಆಯ್ತು ಮತ್ತೆ ಊರಿಗೆ ಬಂದು. ಒಂದು ಆರು ತಿಂಗಳಲ್ಲಾದ್ರೂ ನಾನು ನನ್ನ ಜಾಗದಲ್ಲಿ ವಾಸ ಇರ್ಬೇಕಪ್ಪ ಅಂತ ಬೇಡ್ಕೊಂಡೋಗಿದ್ದೆ. ಅದೇ ರೀತಿ ಒಂದು ವರ್ಷದ ಒಳಗಡೆ ಬಂದು ನಾನು ನೆಲೆಯಾಗಿದ್ದೇನೆ.
ಅಂದ್ರೆ ಈಗ ಇಲ್ಲಿ ಬಂದು ಏನೇ ಬೇಡ್ಕೊಂಡ್ರು ಕೂಡ ಖಂಡಿತವಾಗಿ
ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ.
ಸರಿ, ಧನ್ಯವಾದಗಳು.
Thank you sir.
ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ರುದ್ರೇಶ್ ಅಂತ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದೀರಿ?
ನಾವಿಲ್ಲಿ ನಮ್ಮ ತಾತಿರು ಎಲ್ಲ ಸೇರಿ ಒಂದು ಒಂದು ಐದು ತಲೆ ಆಗಲ್ಲ ತಲೆಮಾರು. ಇದು ಒಂದು ಐನೂರು ವರ್ಷದ ಇತಿಹಾಸದ ದೇವಸ್ಥಾನ ಇದು.
ಹಾಂ.
ಮತ್ತು ನಮ್ಮ ತಂದೆ ತಾತಿರು ಎಲ್ಲ ಸೇರಿ ನಾವೇ ವಂಶ ಪರಂಪರೆ ನಾವೇ ಮಾಡ್ಕೊಬರ್ತಾ ಇರೋದು. ಒಂದು ಐನೂರು ವರ್ಷದ ಇತಿಹಾಸದ ದೇವಸ್ಥಾನ ಸರ್.
ಅಂದ್ರೆ ಇಲ್ಲಿ ಯಾವ್ಯಾವಾಗ ಪೂಜೆ ಇರುತ್ತೆ?
ಇಲ್ಲಿ ಪೂಜೆ ಡೈಲಿ ಪೂಜೆ ಇರ್ತದೆ.
ಹಾ.
ಮಂಗಳವಾರ ಶುಕ್ರವಾರ ವಿಶೇಷ ಪೂಜೆ.
ಹಾ.
ವಾರ ಇರೋದು ಸ್ವಾಮಿ ವೀರಭದ್ರ ಸ್ವಾಮಿ. ಮಂಗಳವಾರ ವಿಶೇಷ ಪೂಜೆ.
ಅಂದ್ರೆ ಮಂಗಳವಾರ ಶುಕ್ರವಾರ ವಿಶೇಷ ಪೂಜೆ. ಹಾ ಹಾ
ಭಕ್ತರುಗಳು ಆ ದಾನಿಗಳೆಲ್ಲ ಭಕ್ತರುಗಳು ವಿಶೇಷ ಪೂಜೆ ಇಟ್ಕೊಳ್ಳೋದು ಮಂಗಳವಾರನ ಜಾಸ್ತಿ. ಮುಡಿ ಮುದ್ರೆ ಆ ಎಲ್ಲ ಹೂ ಪ್ರಸಾದ ಎಲ್ಲ ಕೇಳಬೇಕಾದ್ರೆ ಮಂಗಳವಾರ ಶುಕ್ರವಾರ ಹೂ ಪ್ರಸಾದ ಕೇಳ್ತಾರೆ ಸ್ವಾಮಿ ಹತ್ರ.
ಹಾ ಹಾ ಹಾ
ಏನೋ ಒಂದು ಹರಕೆ ಅವ್ರೇನು ಕಾರ್ಯ ಏನಾರು ಮಾಡ್ಬೇಕಾದ್ರೆ ಬಂದು ಸ್ವಾಮಿನ ಹೂ ಪ್ರಸಾದ ಕೇಳ್ಕೊಂಡು ಹೋಯ್ತಾರೆ.
ಹಾ ಹ್ಮ್ ಹ್ಮ್
ಅವ್ರ ಮನೆದವರು ಮುಡಿ ಮುದ್ರೆ ಕೊಡ್ಬೇಕಾದ್ರೆ ಮಂಗಳವಾರ ಭಾನುವಾರ ಬರ್ತಾರೆ.
ಹ್ಮ್ ಹ್ಮ್ ಹಾ ಹಾ
ಡೈಲಿ ಪೂಜೆ ಇರ್ತದೆ. ಆದರೆ ಮಂಗಳವಾರನೇ ಜಾಸ್ತಿ ಇಲ್ಲಿ ಭಕ್ತರುಗಳು ಬರೋದು.
ಅಂದ್ರೆ ಇಲ್ಲಿ ಮಕ್ಕಳು ಇಲ್ಲದೆ ಇರೋರು ಅಥವಾ ಮದುವೆ ಆಗೋರು ಇಲ್ಲಿ ಬಂದು ಯಾವ ರೀತಿ ಹರಕೆ ಕಟ್ಕೋಬೇಕು, ಪೂಜೆ ಮಾಡಿಸ್ಬೇಕು?
ಹ್ಞೂ ಆಗುವಂಥ ಸ್ವಾಮಿಗೆ ಪ್ರಾರ್ಥನೆ ಮಾಡ್ಕೊಂಡು ಸುಮ್ಮನೆ ಕೂತ್ಕೊಂಡು ಹೂವು ಒಡಿಸ್ಬಿಟ್ಟು ಹೂ ಪ್ರಸಾದ ಕೇಳಿದ್ರೆ ಆಯ್ತದೆ ಅನ್ನೋದಾದ್ರೆ ಬಲಗಡೆ ಕೊಡ್ತದೆ, ಇಲ್ಲ ಆಗಲ್ದ ಅನ್ನೋದಾದ್ರೆ ಎಡಗಡೆ ಕೊಡ್ತದೆ.
ಹ್ಮ್ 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 ಹ್ಮ್
ಅದೊಂದು ನಂಬಿಕೆ ಇಟ್ಕೊಂಡವ್ರೆ ಕಾಲದಿಂದ. ಅದು ಹಿಂದಿನಿಂದ ನಮ್ದು ನಮ್ಮ ತಾತರ ಕಾಲದಿಂದ ಅದೊಂದು ನಂಬಿಕೆ ಸಹ. ಇಲ್ಲಿ ಹೂ ಪ್ರಸಾದ ಕೊಟ್ಟರೆ ಯಾವುದೇ ಇದ್ರೂ ಕಾರ್ಯ ಆಯ್ತದೆ ಅಂತ ಆಯ್ತದೆ ಅಂತ.
ಹಾ ಇಲ್ಲ ಆಗತ್ತೆ ಅಂತ. ಹೂವು ಹುಟ್ಟಿಸೋದು ಯಾವಾಗ, ಯಾವ ಟೈಮಲ್ಲಿ?
ಮಂಗಳವಾರ ಶುಕ್ರವಾರ ವಿಶೇಷ ಪೂಜೆ ಈ ಸಹ ಹತ್ತರಿಂದ ಹನ್ನೆರಡು ಗಂಟೆ.
ಹಾ ಹಾ ವಿಶೇಷ ದಿನ ಪೂಜೆ ಇರೋ ದಿನ ಮಾತ್ರ. ಹಾ ಈಗ ಗೌರಿ ಹಬ್ಬದ ಮಾರಣೆಗೆ ಇಲ್ಲಿ ವಿಶೇಷ.
ಗೌರಿ ಹಬ್ಬ ಆದ್ಮೇಲೆ ವಿಶೇಷ ನಮ್ಮ ಈ ಸ್ವಾಮಿ ಒಕ್ಕಲು ಎಲ್ಲೆಲ್ಲ ಅವರ ಅವರೆಲ್ಲ ಪ್ರತಿಯೊಂದು ಮನೆಯಲ್ಲೂ ಹಬ್ಬ ಗಣೇಶನ ಹಬ್ಬ ದಿವಸ ಮನೆಯಲ್ಲಿ ಕಾಯಿ ಒಡೆಯುವಂಗಿಲ್ಲ, ಹಣ್ಣು ಮುರಿಯುವಂಗಿಲ್ಲ.
ಹಾ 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 ಹಾ
ಅಲ್ಲಿ ಪೂಜೆ ಇಟ್ಬಿಟ್ಟು ನಾಗರಕಲ್ ಹತ್ರ ಅಲ್ಲಿ ಅದು ಪೂಜೆ ಮಾಡಿಕೊಂಡು ಇಲ್ಲಿ ತಂದು ಮಾರನೆಗೆ ಈ ಸ್ವಾಮಿ ಹತ್ರ ಅದು ಹಣ್ಣು ಕಾಯಿ ಎಲ್ಲ ಒಡೆಸ್ಕೊಂಡು ಹಣ್ಣು ಮುರ್ಸ್ಕೊಂಡು ಕಾಯಿ ಒಡೆಸ್ಕೊಂಡು ಅದ ತಗೊಂಡೋಗಿ ಮನೆಗೆ ತೀರ್ಥ ಎಲ್ಲ ತಗೊಂಡೋಗಿ ಇಸ್ಕೊಂಡೋಗಿ ಹಾಕೋ ಒಂದು ಪದ್ಧತಿ ಹಿಂದಿಂದನೂ ಮಾಡ್ಕೊಂಬಂದವ್ರೆ ನಮ್ಮ ಈ ಸ್ವಾಮಿ ಒಕ್ಕಲುಗಳು.
ಹಾ ಹಾ ಹ್ಮ್ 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 ಹ್ಮ್
ಎಲ್ಲೆಲ್ಲ ಅವರ ಕೊತ್ತಿಪುರ ಬನ್ನಿಕುಪ್ಪೆ ಎಲ್ಲ ಜಾಸ್ತಿ ಒಂದು ಮುಕ್ಕಾಲು ಊರು ಐತೆ ಸರ್.
ಹ್ಮ್
ಬನ್ನಿಕುಪ್ಪೆ, ಅಂಕನಹಳ್ಳಿ, ಕಾವಣಪುರ, ವಡ್ರಳ್ಳಿ, ಈ ಕಡೆ ರಾಮನಗರ, ಕೊತ್ತಿಪುರ, ಸಂಗಮ ಸುಂದೊಡ್ಡಿ, ಈ ಕಡೆ ಹೊಸೂರು, ಅಲ್ಲಿಂದನೇ ಎಲ್ಲ ಬೆ ದೂರದಿಂದ ಎಲ್ಲ ಬೇಜಾನ್ ಕಡೆ ಅವರ ಮಂಡ್ಯ, ಮದ್ದೂರು, ಮೈಸೂರು ಆ ಕಡೆಯಿಂದೆಲ್ಲ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಇವತ್ತು ಸಾಯಂಕಾಲ ಗಂಟ ಭಕ್ತರುಗಳು ಬರ್ತಾ ಇರ್ತಾರೆ.
ಹ್ಮ್
ಅವ್ರಿಗೆ ಪೂಜೆ ಮಾಡಿಕೊಟ್ಟು ಅವ್ರಿಗೆ ಪ್ರಸಾದ ತೀರ್ಥ ಎಲ್ಲ ಕೊಟ್ಟು ಕಳಿಸ್ಬೇಕು ನಾವು.
ಅಂದ್ರೆ ಇಲ್ಲಿ ಗ್ರ್ಯಾಂಡಾಗಿ ಹಬ್ಬ ನಡೆಯುವಂಥದ್ದು ಯಾವ ಟೈಮಲ್ಲಿ?
ಮೇ ಮೇ ಲಾಸ್ಟಲ್ಲಿ ಕೊಂಡ ಜಾತ್ರೆ ಎಲ್ಲ ನಡೀತದೆ ಸರ್.
ಮೇ ಎಂಡಲ್ಲಿ.
ಹಾಂ, ಮೇ ಎಂಡಲ್ಲಿ, ಮೇ ಎಂಡು ಇಲ್ಲ ಜೂನ್ ಫಸ್ಟು ಅದರಲ್ಲಿ ರೇವಣ ಸಿದ್ದೇಶ್ವರನ ಜಾತ್ರೆ ಪಕ್ಕದಲ್ಲದ.
ಹಾ ಹಾ ಹಾ
ಅದಾದ ಎಂಟು ದಿನಕ್ಕೆ ಮತ್ತೆ ಇಲ್ದಾರೆ ಹದಿನೈದು ದಿವಸಕ್ಕೆ.
ಹ್ಮ್
ಅದಾವ ಗಂಟೆ ಮಾಡೋದಿಲ್ಲ. ಅದಾದ ಅದಾದಮೇಲೆ ಒಂದು ವಾರಕ್ಕೆ ಮಾಡ್ತೀವಿ ಇಲ್ಲಿ.
ಹ್ಮ್
ಕೊಂಡ ಜಾತ್ರೆ ಎಲ್ಲ ನಡೀತದೆ. ಸುತ್ತ ಮೆರವಣಿಗೆ, ಗಿರಿ ಪ್ರದಕ್ಷಿಣೆ, ಊಟ, ಅನ್ನದಾನ ಎಲ್ಲ ಒಂದು ಹತ್ತು ಸಾವಿರ ಜನ ಸೇರ್ತದೆ.
ಹ್ಮ್
ಊಟ ಎಲ್ಲ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾರೆ.
ಹ್ಮ್
ಕೊಂಡ ಆಯ್ತದೆ ಬೆಳಗ್ಗೆಯಲ್ಲಿ.
ಹ್ಮ್
ಮಧ್ಯಾಹ್ನ ಗಿರಿ ಪ್ರದಕ್ಷಿಣೆ, ಇದ್ರ ವೀರಭದ್ರ ಸ್ವಾಮಿ ತಂಗಿ ರೇಣುಕಾದೇವಿ ಅಂತ ಅದೇ ಇಲ್ಲಿ ಪಕ್ಕದಲ್ಲಿ ರೇವಣ ಸಿದ್ದೇಶ್ವರನ ಬೆಟ್ಟದ ಹತ್ರ, ಅವ್ರನ್ನೂ ತಗೊಂಡು ಬಂದು ಜೊತೆಯಲ್ಲಿ ಎಲ್ಲ ತಂಬಿಟ್ಟಿನಾರ್ತಿ, ಊರು ಗ್ರಾಮದವರೆಲ್ಲ ತಂಬಿಟ್ಟಿನಾರ್ತಿ ಸಹಿತ ಸುತ್ತ ಗಿರಿ ಪ್ರದರ್ಶನ.
ಹಾ ಹ್ಮ್
ಇದು ಮೂವತ್ತು ಎಕರೆ ಬೌಂಡ್ರಿ ದೇವಸ್ಥಾನ ಈ ಸ್ವಾಮಿಗೆ ಸೇರಿದ್ದು. ಸುತ್ತ ಒಂದು ಪ್ರದರ್ಶನ ಬಂದು ಆಮೇಲೆ ಅದು ಸ್ವಾಮಿನ ಇಟ್ಬಿಟ್ಟು ಆಮೇಲೆ ಊಟಕ್ಕೆ ಕೊಡ್ತಾರೆ. ಆಮೇಲೆ ಬಂದ ಭಕ್ತಾದಿಗಳೆಲ್ಲ ಊಟ ಮಾಡ್ಕೊಂಡು ಸಾಯಂಕಾಲ ಗಂಟ ಹೋಯ್ತಾರೆ. ಮತ್ತೆ ಆದ್ಮೇಲೆ ಸಾಯಂಕಾಲ ಊರಲ್ಲಿ ಉತ್ಸವ ಮಾಡ್ತಾರೆ. ಅಷ್ಟು ವರ್ಷಕ್ಕೊಂದ್ಸರಿ ಯಾವುದೇ ಎಷ್ಟೇ ಇದ್ರು ಕೊಂಡ ಜಾತ್ರೆ ತಪ್ಪಿಸೋದಿಲ್ಲ, ಮಾಡ್ತಾರೆ.
ಸರಿ, ಧನ್ಯವಾದಗಳು. ಯಾರ್ಯಾರು ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ, ಇಲ್ಲಿವರೆಗೂ ವಿಡಿಯೋ ನೋಡಿದವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಆ ವೀರಭದ್ರೇಶ್ವರ ಸ್ವಾಮಿ ನಿಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.